ಶಿವಣ್ಣ ಅಷ್ಟು ದೊಡ್ಡ ವ್ಯಕ್ತಿಯ ಮಗ, ತನಗ್ ತಾನೇ ದೊಡ್ಡ ಸೂಪರ್ ಸ್ಟಾರ್, ಎಂತ ಮಹಾನ್ ವ್ಯಕ್ತಿಯ ಅಳಿಯ, ತಮ್ಮ ಸೂಪರ್ ಸ್ಟಾರ್, ತಾಯಿ ದೊಡ್ಡ ಪ್ರೊಡ್ಯೂಸರ್, ಕೋಟ್ಯಾಧೀಶ್ವರ ಎಲ್ಲ ಇದ್ರೂನು ಹೆಂಗಿರ್ತಾರೆ ಅವರು, ಯಾವ ರೀತಿ ಜೀವನ ಮಾಡ್ತಾರೆ. ಸಡನ್ ಆಗಿ ಮೈಕ್, ನಾನ್ ಪಕ್ಕ ಕೂತಿದ್ದೀನಿ, ಸಡನ್ ಆಗಿ ಮೈಕ್ ಇಟ್ಬಿಟ್ಟು ಎದ್ದೋಗ್ಬಿಟ್ಟು ಆ ಚಪ್ಪಲಿ ಹಾಕೊಂಡಿರೋ ಚಪ್ಪಲಿ ನಿಂಗೆ ತೆಗೆದು ಹಿಂಗ್ ಹೊರಗಡೆ ಹಾಕಿ ಬರ್ತಾರೆ ಶಾರ್ಟ್ಗೋಸ್ಕರ. duniya vijay ಒಬ್ಬ ಆಕ್ಟರ್ ಚಪ್ಪಲಿ ಮುಟ್ಟಿದ್ರು. duniya vijay ಏನ್ ಸಾಮಾನ್ಯನ? ಮೂವತ್ತು ವರ್ಷ ಸಾಮ್ರಾಜ್ಯ ಕಟ್ಕೊಂಬಂದಿರೋ ವ್ಯಕ್ತಿ. ಎಷ್ಟೇ ಬಂದ್ರು ಏನೇ ಬಂದ್ರು ನಾನು ಹೀಗೆ ಇರ್ತೀನಿ, ಯಾಕಂದ್ರೆ ನಾನು ನಡ್ಕೊಂಬಂದಿರೋದು ಬಲಗಡೆ ಶಿವಣ್ಣ, ಎಡಗಡೆ duniya vijay ಅವ್ರ ಜೊತೆಗೆ. ಸೊ ಆ ಹಂಬಲ್ನೆಸ್ ಕಲ್ತ್ ಕಲ್ತಿದ್ದೀನಿ. ಭೀಮಾ ಒಂದು ಇಂಡಸ್ಟ್ರಿಗೆ ಆಕ್ಸಿಜನ್ ಕೊಡ್ತು ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ಇದಕ್ಕೆ ತುಂಬಾ ಖುಷಿ ಇದೆ, ಇದಕ್ಕೆ ಹೇಳ್ಕೊಳ್ಳಲಾರ್ದಷ್ಟು ಖುಷಿ ಇದೆ. ಬಟ್ ಕೋಟಿ ಕೋಟಿ ಗಳಿಕೆದು ಖುಷಿ ನನಗಿಲ್ಲ. ಎಕ್ಸ್ಟ್ರೀಮ್ ನಾಲೆಡ್ಜ್ ಇದೆ ಸರ್ ಅವ್ರಿಗೆ, ಸಿನಿಮಾ ಎಲ್ಲ ವಿಭಾಗದಲ್ಲೂ ನಾಲೆಡ್ಜ್ ಇದೆ. ಅಂಥವ್ರು ಡೈರೆಕ್ಟ್ ಮಾಡ್ಬೇಕು ಸರ್. ಅಂಥವ್ರು ಡೈರೆಕ್ಟ್ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಹಿಟ್ ಹಿಟ್ಗಳು ಬರೋಕ್ಕೆ ಸಾಧ್ಯ.
ಫಸ್ಟ್ ಡೇಯಿಂದ ಇವತ್ತಿನವರೆಗಿನ ಒಂದು ಖುಷಿ, ಜೋಶು ಮತ್ತು ಆರ್ಥಿಕವಾದಂಥ ಗೇನಿಂಗು, ಇದು ಈ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ.
ಹೌದು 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 ಸರ್. ಇದ್ರ ಬಗ್ಗೆ ಹೆಂಗೆ ಅಂದರೆ ನ್ಯೂಟ್ರಲಿಸ್ಟಿಕ್ ಆಗಿ ಇದ್ದೀನಿ. ಇದು ಕೂಡ ಅವ್ರನ್ನ ನೋಡಿ ಮತ್ತು ಶಿವಣ್ಣನ ನೋಡೇ ಕಲ್ತಿರೋದು. ಶಿವಣ್ಣ ಅಷ್ಟು ದೊಡ್ಡ ವ್ಯಕ್ತಿಯ ಮಗ, ತನಗೆ ತಾನೇ ದೊಡ್ಡ ಸೂಪರ್ ಸ್ಟಾರು, ಎಂಥ ಮಹಾನ್ ವ್ಯಕ್ತಿಯ ಅಳಿಯ, ತಮ್ಮ ಸೂಪರ್ ಸ್ಟಾರು, ತಾಯಿ ದೊಡ್ಡ ಪ್ರೊಡ್ಯೂಸರು, ಕೋಟ್ಯಾಧೀಶ್ವರ ಎಲ್ಲ ಇದ್ರೂ ಹೆಂಗಿರ್ತಾರೆ ಅವರು, ಯಾವ ರೀತಿ ಜೀವನ ಮಾಡ್ತಾರೆ, ಇದು ಅಷ್ಟೇ ಸರ್.
ಒಂದು ಚಾ ಒಂದು ಚಾ ಕೊಟ್ಟರು ಸಾಕು.
ಇದನ್ನ ನಾನು ಒಂದು ಟೂ ತೌಸಂಡ್ ನೈನ್ಟೀನಿಂದ ನೋಡ್ಕೊಂಬಂದ್ಬಿಟ್ಟೆ ಅವ್ರನ್ನ. ಇಷ್ಟು ಹಂಬಲ್ ಆಗಿರ್ತಾರ, ಏ ಶಿವರಾಜ್ ಕುಮಾರ್ ಹಿಂಗೆ ರೋಡಲ್ಲಿ ಬಂದರೆ ಸಾವಿರ ಜನ ನುಗ್ತಾರೆ, ಹೆಂಗೆ ಹಿಂಗೆ ಹಂಬಲ್ ಆಗಿರ್ತಾರೆ ಅನ್ನೋದು ಅನಿಸ್ತಾ ಇತ್ತು. ಇಲ್ಲ, ನಾವು ಜೀವನ ಮಾಡಿದ್ರೆ ಈ ಥರ ಮಾಡಬೇಕು, ಎಷ್ಟೇ ಕೋಟಿ ಬರಲಿ ಏನು ಇಲ್ದಲೇ ಇರಲಿ ಅನ್ನೋದು ಅವತ್ತೇ ನನ್ನ ತಲೆನಲ್ಲಿ ಬಂದ್ಬಿಟ್ಟಿತ್ತು. ಅಲ್ಲಿಂದ ಈ ಕಡೆ ಇವ್ರ ಜೊತೆ ಜರ್ನಿಗೆ ಬಂದಾದ್ಮೇಲೆ ನಾವೇನು ಸೈಡ್ ಆಫ್ duniya vijay ಕೇಳ್ತಾ ಇದ್ವಿ, ಇಲ್ಲೇನು ನೋಡ್ತಾ ಇದ್ದೆ ಸಲಗ ಯಾವ ಲೆವೆಲ್ ಸಕ್ ಕೋವಿಡ್ ಟೈಮಲ್ಲಿ ಇಂಡಸ್ಟ್ರಿನ ಪುಲ್ ಬ್ಯಾಕ್ ಮಾಡಿದ ಸಿನಿಮಾ, ಆ ಲೆವೆಲ್ ಕಲೆಕ್ಷನ್ ನಾನು ಕಣ್ಣಾರೆ ನೋಡಿರೋ ಕಲೆಕ್ಷನ್ನು.
ಹೌದಪ್ಪ,
ಯಾಕಂದರೆ ನನ್ನ ಪಾರ್ಟ್ನರ್ ಡಿಸ್ಟ್ರಿಬ್ಯೂಟರು ಅಂಥ ದೊಡ್ಡ ಹಿಟ್ಟು, ಅಂಥ ದೊಡ್ಡ ಹಿಟ್ಟು ಕೊಟ್ಟವರು ಪ್ರೊಡ್ಯೂಸರ್ಗಳು ಮನೆ ಮುಂದೆ ಕ್ಯೂನಲ್ಲಿ ಇರ್ತಾರೆ, ಇದ್ರು, ನಾನು ಹೋದಾಗಲೇ ಇದ್ರು. ಬಟ್ ಯಾರಿಗೂ ಅವರು ಇದು ಮಾಡ್ದಲ್ಲೇ ನನ್ನ ಕರೆದು ಜೊತೇಲಿ ಕೂರಿಸ್ಕೊಂಡು ಡೇಟ್ ಕೊಟ್ಟಿದ್ದು. ಇಷ್ಟು ಸಿಂಪಲ್ಲ. ಶೂಟಿಂಗ್ ಟೈಮಲ್ಲಿ ಸರ್ ನೀವು ಅಣ್ಣ ಅಣ್ಣ ಮತ್ತು ಫ್ರೆಂಡು ಸಾಯೋ ಸೀನ್ ಇದೆ ನೋಡಿದ್ದೀರಲ್ಲ ಸರ್, ಅದರಲ್ಲಿ ನೀವು ನಂಬಲ್ಲ, ಚಪ್ಪಲಿಲಿ ಹಿಂಗೆ ಬಿದ್ದಿರ್ತಾರೆ ಅಣ್ಣ, ಡೈರೆಕ್ಟ್ರು ಮ ಹೇಳ್ತಾ ಇರ್ತಾರೆ ಮಾನಿಟ್ರ್ ನೋಡಿಕೊಂಡು.
ಹೌದೌದು.
ಸಡನ್ ಆಗಿ ಮೈಕ್, ನಾನು ಪಕ್ಕ ಕೂತಿದ್ದೀನಿ, ಸಡನ್ ಆಗಿ ಮೈಕ್ ಇಟ್ಬಿಟ್ಟು ಎದ್ದೋಗ್ಬಿಟ್ಟು ಆ ಚಪ್ಪಲಿ ಹಾಕೊಂಡಿರೋ ಚಪ್ಪಲಿ ನಿಂಗೆ ತೆಗೆದು ಹಿಂಗೆ ಹೊರಗಡೆ ಹಾಕಿ ಬರ್ತಾರೆ ಶಾರ್ಟ್ಗೋಸ್ಕರ. duniya vijay ಒಬ್ಬ ಆ್ಯಕ್ಟರ್ ಚಪ್ಪಲಿ ಮುಟ್ಟಿದ್ರು. duniya vijay ಏನು ಸಾಮಾನ್ಯನ? ಮೂವತ್ತು ವರ್ಷ ಸಾಮ್ರಾಜ್ಯ ಕಟ್ಕೊಂಬಂದಿರೋ ವ್ಯಕ್ತಿ.
ಅಲ್ವಾ? ತಾನೇ ರೂಲ್ ಮಾಡಿದಂಥ ವ್ಯಕ್ತಿ, ಡೌನ್ಫಾಲ್ ನೋಡಿರೋ ವ್ಯಕ್ತಿಗೆ ಇರೋ ಸಕ್ಸಸ್ ಇದು ಶಕ್ತಿ ಎಂಥವ್ರಿಗೂ ಇರಲ್ಲ ಅಂತಾರೆ.
ಹೌದು.
ಸೊ ಇವ್ರು ಎಷ್ಟು ಡೌನ್ಫಾಲ್ ನೋಡಿ, ಸಲಗ ರಿಯಲ್ ಸಲಗ ಸರ್ ಅವರು, ಒರಿಜಿನಲ್ ಸಲಗ, ಆ ಥರ ಎದ್ದು ಬಂದು ನಿಂತಿರೋ ವ್ಯಕ್ತಿ ಅವರು. ಅವರು ಹೋಗಿ ಆ್ಯಕ್ಟರ್ದು, he might be a director, but ಚಪ್ಪಲಿ ಹಿಂಗೆ ಎತ್ತಾಕಿದ್. ನಾನು ಅದನ್ನು ಬೇರೆ ಇನ್ನೆಲ್ಲೋ ಒಂದು ಕಡೆ ಅವ್ರ ಜೊತೆಲಿದ್ದಾಗ ಹೇಳಿದೆ, ನನ್ನ ಕೆಲಸ ನಾನು ಮಾಡಿದ್ದೀನಪ್ಪ. ಸೊ ಅದೆಲ್ಲ ನೋಡಿದಾಗ ಏನಾಯಿತು, ಮೇ ಬಿ I think ಮನ್ಸು ತುಂಬ ಸಟಲ್ಲಾಗಿ ಎಲ್ಲವನ್ನು ಟ್ರೀಟ್ ಮಾಡಬೇಕು, ಸಕ್ಸಸ್ಸು ಫೇಲ್ಯೂರು ಎಲ್ಲವನ್ನು ನ್ಯೂಟ್ರಲಿಸ್ಟಿಕ್ ಆಗಿ ಇಟ್ಕೋಬೇಕು, ವ್ಯವಹಾರ ವ್ಯವಹಾರವಾಗಿರಬೇಕು ಅಂತ. ಸೊ ಮೊದಲನೇ ದಿನ ಏನು ಭೀಮಾ ಶುರು ಮಾಡಿದ್ವಿ, ಅದೇ ರೀತಿಲಿ ಇವತ್ತಿಗೂ ಇದ್ದೀವಿ. ಇವತ್ತು ಇಷ್ಟು ದಿನ ಆದರೂ ಕೂಡ ಅವ್ರು ಒಂದು ಫೋನು ದುಡ್ಡಿನ ವಿಚಾರವಾಗಿ ಫೋನ್ ಮಾಡ್ಬಿಟ್ಟು ಎಷ್ಟು ಕೋಟಿ ಆಗಿದೆ ನಂದು ಫಸ್ಟ್ ವೀಕ್ ಕಲೆಕ್ಷನ್ನು, ಮೊದಲನೇ ದಿನದ ಏನಪ್ಪ, ಒಂದು ಫೋನ್ ಮಾಡಿಲ್ಲ ಸರ್. ಕೇಳ್ಬೋದು, because ಅವ್ರು ಮಾರ್ಕೆಟ್ಗೋಸ್ಕರ ಕೇಳ್ಬೋದು, ಇಲ್ಲ ನಮಗೆ ಹೇಳ್ಬೋದು, ಒಂದು ಅನೌನ್ಸ್ ಮಾಡ್ರಪ್ಪ ಐವತ್ತು ಕೋಟಿ ಆಗಿದೆ ಅಂತ ಅನೌನ್ಸ್ ಮಾಡಿ, ನೂರು ಕೋಟಿ ಆಗಿದೆ ಅಂತ ಅನೌನ್ಸ್ ಮಾಡಿ ಅಂತ ಕೇಳ್ಬೋದು. ಏನೂ ಮಾತಾಡಿಲ್ಲ ಸರ್.
ಯಾಕಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸೋತರು ಕೂಡ ಸಕ್ಸಸ್ ಮೀಟ್ ಮಾಡ್ತಾರೆ.
ಹೌದು, ಮಾಡ್ತಾರೆ.
<laughs>
ಅದು ಅದೊಂದು ದೊಡ್ಡಿದು ಸರ್. ನಾನು ಮೊನ್ನೆ ಮೊನ್ನೆ ಹಂಗೆ ಆಗಿದ್ದು, ಅಪ್ಪ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂದರು. ನಾನು ಸರ್ ನೋಡಿ ಸರ್, ಒಂದು ಟೆನ್ ಫಿಫ್ಟೀನ್ ಡೇಸ್ ಬಿಟ್ಬಿಟ್ಟು ಒಂದು ಗ್ರ್ಯಾಂಡಾಗಿ ಒಂದು ಸಕ್ಸಸ್ ಇವೆಂಟ್ ಮಾಡೋಣ, ಯಾಕೆಂದರೆ this cinema deserves that, ನಿಜವಾದ ಸಕ್ಸಸ್ ಆಗಿರೋ ಸಿನಿಮಾ.
ಹೌದು.
ನಾನೊಬ್ಬ ನಿರ್ಮಾಪಕಾಗಿ ಹೆಮ್ಮೆಯಿಂದ ಹೇಳ್ತಿದ್ದೀನಿ ಸರ್, ಎಷ್ಟು ಜನ ಹೇಳ್ತಾರೆ ಗೊತ್ತಿಲ್ಲ, ಬಟ್ ಮಾಡೋಣ ಅಂತ. ಇಲ್ಲಪ್ಪ ಬೇಡ, ಒಂದು ಸಿಂಪಲ್ ಆಗಿ ನಂಗೆ ಒಂದು ಪ್ರೆಸ್ ಮೀಟ್ ಬೇಕು. ನಾನು ಜ ನಾನು I have to interact with media, I have to thank the people who have worked with me, trusted me ಅಂತ ಇಷ್ಟು ಹೇಳಿದರು. ಅಲ್ಲಿ thank ಮಾಡಿದ್ದು ಬರೀ ನಮ್ಮನ್ನು, ನನ್ನ ಜಗದೀಶ್ನ. ಅಲ್ಲಿ ಹೇಳಿದೆ ನಿಮ್ಮನ್ನು thank ಮಾಡಬೇಕು ಅಂತ ಅಲ್ಲ, ಬಟ್ ಹೇಳಿದ್ದು ನನ್ನ ಜೊತೆ ಕೆಲಸ ಮಾಡಿದವ್ರಿಗೆ thank ಮಾಡಬೇಕು, ಅವ್ರಿಗೆಲ್ಲ ಒಂದು ಐಡೆಂಟಿಟಿ ಕ್ರಿಯೇಟ್ ಆಗಿದೆ, ಅದನ್ನು ತೋರಿಸ್ಬೇಕು ಮೀಡಿಯಾಗೆ, ಇಷ್ಟೇ ನಂಗೆ ಬೇಕಿರೋದು. ಆಮೇಲೆ ಏನು ಒಂದು ಮಾಫಿಯಾ ಮೇಲೆ ನಾನು ಸಿನಿಮಾ ಮಾಡಿದ್ದೀನಿ, ಒಂಚೂರು ಎಲ್ಲರೂ ಎಚ್ಚೆತ್ಕೊಳ್ಳೋಂಗೆ ಒಂದಷ್ಟು ಮಾತಾಡ್ಬೇಕು, ಸಾಕಪ್ಪ ನನಗಷ್ಟು ಸಾಕು, ದೊಡ್ಡದಾಗೇನು ಬೇಡ, ಇದೇ ಮಾತು ಹೇಳಿದ್ರು. ಸೊ ಆ ರೀತಿನಲ್ಲೇ ಒಬ್ರೊಬ್ರು ಮಾತಾಡ್ಕೊಂಬಂದು ನಾವು ಇದನ್ನ ಸೇಮ್ ವೇ ಟ್ರೀಟ್ ಮಾಡೋ ಥರ ಆಗ್ಬಿಟ್ಟಿದೀವಿ. ಸರ್ ನನಗೆ ಸರ್ ಖುಷಿ ಇದೆ. ಯಾವ ರೀತಿ ಖುಷಿ ಇದೆ ಅಂದರೆ ಕೋಟಿ ಕೋಟಿ ದುಡ್ಡು ಮಾಡ್ತಾ ಇದ್ದೀನಿ ಅನ್ನೋ ಖುಷಿಗಿಂತ ಹೆಚ್ಚಾಗಿ ಈ ಇಂಡಸ್ಟ್ರಿಯ ಒಂದು ನಾವೆಲ್ಲ ಬಂದಿದ್ದು ನಾ ಅಂದರೆ ನಮ್ಮ ನಾಲೆಡ್ಜಲ್ಲಿ I think ನಾನು ಫಸ್ಟ್ ಫಿಲಮ್ ಅಂತ ಗಮನ ಇಟ್ಟು ನೋಡಿದ್ದು ಒಂದು ನೈಂಟಿ ಸಿಕ್ಸಲ್ಲೋ ಏನೋ, ಶಿವಣ್ಣ ಅವ್ರದ್ದು ಎ ಕೆ ಫಾರ್ಟಿ ಸೆವೆನ್ನು, ಉಪ್ಪಿ ಸರ್ದು ಇದು ಉಪೇಂದ್ರ ಫಿಲಮ್, ಈ ಥರ ನೋಡ್ಕೊಂಬಂದಿದ್ದು.
ಹ್ಞೂ
ಅಲ್ಲಿಂದ ಏನು ನಾವು ಸುಮ್ಮನೆ ತೆಗೆದ್ರೆ ಅಲ್ಲಿಂದನೇ ನನಗೆ ಗೊತ್ತಿರೋ ಇತಿಹಾಸ, ಅಣ್ಣವ್ರದೆಲ್ಲ ಇತಿಹಾಸ ಮಾತಾಡೋ ಲೆವೆಲ್ಗೆ ನಾವು ಇಲ್ಲವೂ ಇಲ್ಲ, ಅದು ಬರೋದೂ ಇಲ್ಲ. ಅಲ್ಲಿಂದ ನೋಡಿದ್ರೆ ಒಂದು ಅಟ್ಲೀಸ್ಟ್ ಒಂದು ಟೂ ತೌಸಂಡಿಂದ ಟ್ವೆಂಟಿ ಫೋರ್ವರೆಗೂ ನೋಡಿದ್ರೆ, ಟೂ ತೌಸಂಡಲ್ಲಿ ಏನು ಡೌನ್ಫಾಲ್ ಇದ್ದಾಗ ದುನಿಯಾ ಮುಂಗಾರು ಮಳೆ ಎತ್ತಿತು, ಅಲ್ಲಿಂದ ಸೆಗ್ ಸೆಗ್ಮೆಂಟ್ಸ್ ಆಫ್ ಸಿನಿಮಾಸು, ಅದಕ್ಕೆ ಮುಂಚೆ ಶಿವ್ ಶಿವಣ್ಣ ಅವ್ರದ್ದು ಜೋಗಿ, ಆಮೇಲೆ ಇದು ನಮ್ಮ ಜನ್ಮದ ಜೋಡಿ, ಇಂಥ ಸಿನಿಮಾಗಳು ಮಾಡ್ಕೊಂಡು ಅದೆಲ್ಲ ಹಿಟ್ ಲಿಸ್ಟಲ್ಲಿ ಆ್ಯಡ್ ಆಗ್ತಾ ಬಂತು.
ಬಂತು.
ಅಲ್ಲಿಂದ ಮತ್ತೆ ಆಫ್ ಬಿಟ್ಟಲ್ಲಿ ಬಂದರೆ ಪವನ್ ಕುಮಾರ್ ಅವ್ರದ್ದು ಲೂಸಿ, ಇದೆಲ್ಲ ಇಂಡಸ್ಟ್ರಿಗೆ ಏನು ಪ್ಲಸ್ ಒಂದು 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 ಫ್ರೇಮಲ್ಲಿ ಇರೋವಂಥ ಉಳ್ಕೊಳ್ಳೋವಂಥ ಸಿನಿಮಾ ಆಯಿತು. ನೆಕ್ಸ್ಟ್ ಬಂದರೆ ಕೆ ಜಿ ಎಫ್, ಕಾಂತಾರ, ಇದೆಲ್ಲ ಬಂದದ್ದು ಹಾದಿನಲ್ಲಿ ಇವತ್ತು ಸಲಗ ಇಂಡಸ್ಟ್ರಿಗೆ ಲೈಫ್ ಕೊಟ್ಟಿದ್ದ ಸಿನಿಮಾ. ನೆಕ್ಸ್ಟ್ ಬಂದು ಹಿಂಗೆ ಬಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟ್ ಭೀಮಾ ಒಂದು ಇಂಡಸ್ಟ್ರಿಗೆ ಆಕ್ಸಿಜನ್ ಕೊಡ್ತು ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ಇದಕ್ಕೆ ತುಂಬ ಖುಷಿ ಇದೆ, ಇದಕ್ಕೆ ಹೇಳ್ಕೊಳ್ಳಲಾರ್ದಷ್ಟು ಖುಷಿ ಇದೆ. ಬಟ್ ಕೋಟಿ ಕೋಟಿ ಗಳಿಕೆದು ಖುಷಿ ನನಗಿಲ್ಲ ಸರ್. ಮತ್ತೆ ನಾವು ಮಾಡೋದೇ ಸಿನಿಮಾ, ಲಾಸ್ ಆದರೂ ಸಿನಿಮಾಗೆ ದುಡ್ಡು ಹಾಕ್ತೀನಿ, ಲಾಭ ಆದರೂ ಸಿನಿಮಾಗೆ ದುಡ್ಡು ಹಾಕ್ತೀನಿ. ಸೊ ಅದ್ರ ಬಗ್ಗೆ ಏನಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇಲ್ಲ. ಸೊ ನನ್ನ ಫ್ಯಾಮಿಲಿನೂ ಎಲ್ಲ ಕೇಳ್ತಾರೆ ಏನನ್ಸುತ್ತೆ ಹಿಂಗೆ. ನನ್ನ ಅಂಕಲ್, ನಾವೊಂದು ಥಿಯೇಟ್ರ್ ವಿಸಿಟ್ಗೆ ಹೋದ್ವಿ, ಮನೆ ಹತ್ರ ಇರೋ ಥಿಯೇಟ್ರಿಗೆ. ಅವ್ರು ಏನು ಮಾಡಿದ್ರು, ವಾಪಸ್ ಆ ಥಿಯೇಟ್ ಥಿಯೇಟ್ರ್ ಜನ ಎಲ್ಲ ನೋಡಿ ಒಂದು ಸ್ವಲ್ಪ ಗಾಬರಿ ಆಯಿತು ಅವ್ರಿಗೂ. ಅಂದರೆ ಇಷ್ಟು ಜನ, ಎರಡು ಶೋ ಜಾಮ್ ಆಗಿಬಿಟ್ಟಿದೆ, ಅಲ್ಲಿ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ವಾಪಸ್ ಅವ್ರ ಜೊತೆ ಟೂ ವೀಲರ್ ಹತ್ಕೊಂಡ್ ಬರುವಾಗ, ಗುರು ನೀನು ಇಷ್ಟು ದೊಡ್ಡ ಪ್ರೊಡ್ಯೂಸರ್, ಇಷ್ಟು ಕೋಟಿ ಕೋಟಿ ಸಂಪಾದನೆ, ಟೂ ವೀಲರ್ ನೀನು ನನ್ನ ಜೊತೆ ಬರ್ ನನಗೆ ಒಂಥರ ಆಗ್ತಿದೆ ಅಂದರು. ಎಷ್ಟೇ ಬಂದರು ಏನೇ ಬಂದರು ನಾನು ಹೀಗೆ ಇರ್ತೀನಿ, ಯಾಕಂದ್ರೆ ನಾನು ನಡ್ಕೊಂಡ್ ಬಂದಿರೋದು ಬಲಗಡೆ ಶಿವಣ್ಣ, ಎಡಗಡೆ ದುನಿಯಾ ವಿಜಯ್ ಅವ್ರ ಜೊತೆಗೆ. ಸೊ ಆ ಹಂಬಲ್ನೆಸ್ it ಕಲ್ತ್ ಕಲ್ತಿದ್ದೀನಿ. ಅಫ್ಕೋರ್ಸ್ ಚಿಕ್ಕವರಿದ್ದಾಗ ಅದು ದೇವರಣೆ ಇರಲ್ಲ ಯಾರಿಗೂ, ಬಟ್ ನೋಡ್ತಾ ನೋಡ್ತಾ ಕಲಿಯೋದಕ್ಕೆ ನನಗೆ ಇವ್ರುಗಳ್ನ ದೇವ್ರು ಕೊಟ್ಟ, ಸೊ ಅದನ್ನು ಉಳಿಸ್ಕೊಂಡು ಹೋಗೋಕೆ ಇಷ್ಟಪಡ್ತೀನಿ ಅಂತ. But I am very happy about the ಆರ್ಟಿಸ್ಟ್ಗಳು, ಆಮೇಲೆ ಟೆಕ್ನಿಷಿಯನ್ಸು. ಅಫ್ಕೋರ್ಸ್ ಬಿಡಿ ಮಾಸ್ತಿ ಅವರು, ಚರಣ್ ರಾಜ್ ಎಲ್ಲ ಬೇರೆ ಲೆವೆಲ್ ರೀ. ನಮ್ಮ ಶಿವಸೇನಾ ಕ್ಯಾಮ್ರಾಮ್ಯಾನಿಗೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಸಿಕ್ತು ಈ ಸಿನಿಮಾದಿಂದ, ಸಲಗ ಈ ಸಿನಿಮಾ ಎಲ್ಲ. ಆಮೇಲೆ ಆರ್ಟಿಸ್ಟ್ಗಳು, ನಮ್ಮ ಗಿರಿಜಾ, ಅವಿನಾಶ್ ಶತಮರ್ಷನ್ ಅಂದ್ಬಿಟ್ಟು ಅವ್ರ ಹಸ್ಬೆಂಡು, ಅವ್ರನ್ನ ನನ್ನ ಬ್ಯಾನರಲ್ಲೇ ಫಸ್ಟ್ ಲಾಂಚ್ ಆಗಿದ್ದು ದಯವಿಟ್ಟು ಗಮನಿಸಿ ಸಿನಿಮಾದಲ್ಲಿ.
ಹ್ಞೂ
ದೊಡ್ಡ ಹಿಟ್ ಅವ್ರದ್ದು ಸಾಂಗು, ಸಂಚಾರಿ ಅನ್ನೋ ಸಾಂಗು ಲಡಾಖಲ್ಲಿ ಶೂಟ್ ಮಾಡಿದ್ದು. ಸೊ ಈಗ ಇವರು, I think ಇವ್ರದ್ದು ಫಸ್ಟ್ ಫಿಲಮ್, ಅವ್ರ ವೈಫ್ ಇವರು ಪ್ರಿಯಾ ಶತಮರ್ಷನ್, ಇವ್ರನ್ನೂ ಕೂಡ ನಮ್ಮ ಬ್ಯಾನರಲ್ಲೇ ಫಸ್ಟ್ ಲಾಂಚ್. ಈ ಥರ ಹೆಮ್ಮೆ ಇದೆ ಸರ್ ಇವ್ರುಗಳಿಗೊಂದಿದೆ. ನಮ್ಮ ಡ್ರ್ಯಾಗನ್ ಮಂಜು ಅನ್ಸೋದಿಲ್ಲ, yeah very powerful character play ಮಾಡಿದ್ದಾರೆ.
ಅಲ್ಲ, ಅಷ್ಟು ಅವರು ಫಸ್ಟ್ ಸಿನಿಮಾ ಅಂತ ಅನಿಸೋದೇ ಇಲ್ಲ. ಇವನ್ನ ಇವರೊಟ್ಟಿಗೆ ನಾಯಕಿಯಾಗಿ ಕೂಡ ತುಂಬ ಹೊಂದಾಣಿಕೆಯ ಪಾತ್ರ.
ಹೌದು, ಯಾ ಹೌದು ಹೌದು ಯಾ ಯಾ ಆಮೇಲೆ ಡ್ರ್ಯಾಗನ್ ಮಂಜು ಅವರು, ಅವ್ರಿಗೆ ಒಂದು is very humble person.
ಹಾಂ,
ಎಷ್ಟು ಪ್ರೀತಿಲಿ ನೋಡ್ತಾರೆ ನಮ್ಮನ್ನ ಅಂದರೆ ಸರ್.
ಅವ್ರಿಗೂ ಇದು ಫಸ್ಟ್ ಸಿನಿಮಾ ಕಾಣುತ್ತೆ.
ಏನಂದರೆ ಈ ಥರ role first cinema, prominent ರೋಲಲ್ಲಿ ಒಬ್ಬ ವಿಲನ್ ಆಗಿ ಜನ ಹುಚ್ಚೆದ್ದು ಬಂದು ಅವ್ರನ್ನ ಪ್ರೀತಿಸೋ ಲೆವೆಲ್ ಇದು ಫಸ್ಟ್ ಸಿನಿಮಾ.
first. ಹ್ಞೂ
ಆ ಲೈಫು ವಿಜಯ್ ಸರ್ ಕೊಟ್ಟಿದ್ದು. ಬಟ್ ಏನಂದ್ರೆ ನಮ್ಮ ಬ್ಯಾನರ್ ಥ್ರೂ ಆಯ್ತಲ್ಲ ಅನ್ನೋ ಹೆಮ್ಮೆ ಇದೆ.
ನಮಗೆ ಅವರೆಲ್ಲರೂ ಹೊಸಬರನ್ನು ಹಾಕುವಾಗ ಇಷ್ಟು ದೊಡ್ಡ ಬಜೆಟ್ಟಿಗೆ ನಿಮ್ಮ ಅಬ್ಜೆಕ್ಷನ್ ಇರಲಿಲ್ಲ?
ಆಮೇಲೆ ಸರ್ ನಮ್ದು ಒಂದೇ ಸರ್ ಇದ್ದಿದ್ದು, ಹೀರೋ ದುನಿಯಾ ವಿಜಯ್ ತಾನೇ, ಮುಗೀತು. ಯಾಕೆಂದ್ರೆ ನಮಗೆ ಗೊತ್ತಿದ್ದನ್ನ ಇಟ್ಕೊಂಡು ಹೆಂಗೆ ಮಾರ್ಕೆಟ್ ಮಾಡಬೇಕು ಅನ್ನೋದು. ಆಮೇಲೆ ಪ್ರತಿಯೊಂದು ಪಾತ್ರ ಇವಾಗ ನಾನು ಆಯ್ಕೆ ಮಾಡಿದ್ದು ಡೈರೆಕ್ಟರ್ ದುನಿಯಾ ವಿಜಯ್ ಅವ್ರನ್ನ. ಸೊ ಅವ್ರ ಥಾಟ್ ಪ್ರಕಾರ ಕ್ಯಾರೆಕ್ಟರ್ ಹಾಕ್ಬೇಕು. ಇವಾಗ ಅವ್ರಿಗೆ ಫಾರ್ ಎಕ್ಸಾಂಪಲ್ ಡ್ರ್ಯಾಗನ್ ಮಂಜು ಬದಲು ಸರ್ ಬೇಡ ಸರ್, ದೊಡ್ಡ ವಿಲನ್ ತರೋಣ ತೆಲುಗುವಿಂದ ಅಂದರೆ, ಸರ್ ಇವತ್ತೇನು ಡ್ರ್ಯಾಗನ್ ಮಂಜು ಪಾತ್ರ ಶೈನ್ ಆಗ್ತಿದೆ ಅದಾಗಲ್ಲ, because Duniya Vijay ಅವ್ರ ಥಾಟೇ ಬೇಕಲ್ಲಿ, because he is the director.
ಹೌದು.
So
ಮತ್ತು ಪ್ರಾದೇಶಿಕತೆ, ನೀವು ಕನ್ನಡದ ಸಿನಿಮಾಕ್ಕೆ ಆ ಕನ್ನಡದ ಡ್ರ್ಯಾಗನ್ನೇ ಬೇಕದು.
ಎಕ್ಸಾಕ್ಟ್ಲಿ ಹೌದು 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 ಹೌದು. ಅಂದರೆ ಮಾರ್ಕೆಟ್ ರೀತಿಯಲ್ಲಿ ಸಂಬಂಧವಾಗಿ ಹೇಳ್ಬೇಕಂದ್ರೆ ಯಾ, ಬಟ್ ನಮ್ಗೆ ಏನು ಸರ್ ಅದು ಯಾವುದನ್ನು ನಾನು ನನ್ನ ಮೈಂಡಲ್ಲಿ ಇದ್ದಿದ್ದು ಡೈರೆಕ್ಟರ್ದು ಏನಿದೆ ಅದೇ ಕ್ಯಾರೆಕ್ಟರ್ ಬೇಕು.
ಅದು ಸ್ವಲ್ಪ ಸಮಸ್ಯೆ ಆಗ್ಬೋದು ನಿಮಗೆ.
ನಾವು ಆಪ್ಷನ್ಸು ಕೊಡ್ತಿರ್ಲಿಲ್ಲ ಅವರೇ. ಬಟ್ ಬಟ್ ಏನೇ ಡಿಸಿಷನ್ ತೊಗೊಂಡ್ರು ನಮ್ಮ ಕನ್ಸೆಂಟ್ ಇಲ್ದಲೆ he never used to take. Message ಹಾಕೋರು, tomorrow morning ten o'clock ಸಿಕ್ಬಿಡೋಣ ಅಂತ. ಸರ್ ಹೋದ್ರೆ ಬರೀ ಇದೇ ವಿಷಯ, one one and half hours ಅಷ್ಟೇ. ಆಯ್ತಪ್ಪ ಸರಿ ಹೊರಡಿ, ನೀವು ಕೆಲಸ ನೋಡಿ, ನಾನು ಕೆಲಸ ಇದೆ ಕೆಲಸ ಮಾಡ್ಕೊತೀನಿ. ಸುಮ್ಮನೆ ಕೂತ್ಕೊಂಡು ವೇಸ್ಟ್ ಟಾಕ್ಸ್ ಇಲ್ಲ, ಟೈಮ್ ಪಾಸ್ ಟಾಕ್ಸ್ ಇಲ್ಲ, ಅದೆಲ್ಲ ಅವಕಾಶನೇ ಇಲ್ಲ. ನಾವು ಮಾತಾಡಲ್ಲ, ಅವರು ಮಾತಾಡಲ್ಲ, ಬರೀ ನಮ್ಮ ಕೆಲಸ. ಫೋಟೋ ತೋರ್ಸು, ಅಪ್ಪ ಈ ಕ್ಯಾರೆಕ್ಟರ್ ಇದಕ್ಕೆ ಅನ್ಕೊಂಡು ನಿಂಗೇನು ಅನ್ಸುತ್ತೆ. ಆಮೇಲೆ ಕತೆ ಕೇಳಿದ ರೀತಿನೂ ಅಷ್ಟೇ. ನಾವು ನನಗೆ ನೈಸ್ ರೋಡ್ಗೆ ವಾಕಿಂಗ್ ಹೋಗೋರು ಅವಾಗ, ಸ್ವಲ್ಪ ಅವರು ಫಿಸಿಕ್ ಚೇಂಜ್ ಆಗಬೇಕು ಬಾಲಯ್ಯ ಸಿನಿಮಾಯಿಂದ ನಮಗೆ ಅಂತ ಅಂದ್ಬಿಟ್ಟು ಹನ್ ಹದಿನಾರು ಸಾವಿರನೋ ಹದಿನೆಂಟು ಸಾವಿರ ಸ್ಟೆಪ್ಸ್ ನಡೆಯೋರು. Nearly I think around sixteen kilometres in a day. ಅವಾಗ ಕರ್ಕೊಂಡು ಹೋಗೋರು. ವಾಕ್ ಮಾಡ್ತಾ ಮಾಡ್ತಾ ಕತೆ ಹೇಳೋರು. ನಾನು ಸೀಕ್ವೆನ್ಸ್ ವೈಸ್ ಇವಾಗ ಡ್ರ್ಯಾಗನ್ ಮಂಜು ಕ್ಯಾರೆಕ್ಟರ್ ಏನು, ಗಿರಿಜಾ ಕ್ಯಾರೆಕ್ಟರ್ ಏನು, ಮೈಸೂರಲ್ಲಿ ಒಬ್ಳು ಅಧಿಕಾರಿನಪ್ಪ, ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಅವಳು ಅಲ್ಲಿರ್ತಾಳೆ, ಅವಳು ಕೊಡೋ ಟಾರ್ಚರ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಬೆಂಗಳೂರಿಗೆ ಬರ್ತಾಳೆ, ಈ ಥರ ಹೇಳೋರು. ನನಗೆ ಸಖತ್ ಎಕ್ಸೈಟ್ ಆಗೋದು, ವಾವ್ ಎಂಥ ಕತೆ ಚೂಸ್ ಮಾಡಿದ್ದೀನಿ ನಾನು. ಈಗ ನನ್ನ ನನ್ನ ಬ್ಯಾನರಲ್ಲಿ ಸೆನ್ಸಾರ್ ಆಗಿದ್ದ ಸಿನಿಮಾ ಅನ್ನೋ ಲೆಕ್ಕ ತಗೊಂಡ್ರೆ ದಯವಿಟ್ಟು ಗಮನಿಸಿ, ಅಲ್ಲಿಂದ ಬೈರಾಗಿ, ಅಲ್ಲಿಂದ ಭೀಮಾ, ಮೂರು ಸಿನಿಮಾಗೆ ಅದರದೇ ಆದಂಥ ಒಂದು ಸ್ಥಾನಗಳು ಸಿಕ್ಕಿದೆ. ವಾವ್ ಇಂಥ ಕತೆ ಚೂಸ್ ಮಾಡಿದೆ.
ನೀವು ದೇವರಿಂದ ದೇವರ ಅನುಗ್ರಹ ಫಸ್ಟ್ ಸಿನಿಮಾದಲ್ಲೇ ಆಗಿದೆ.
ಹೌದು ಹೌದು. ಅಲ್ಲಿಂದ ಬಂದು ಈ ಥರ ಭೀಮಾ ಅಂತ ಸಬ್ಜೆಕ್ಟ್ ಚೂಸ್ ಮಾಡಿದಾಗ ಅವ್ರ ಕತೆ ಹೇಳ್ತಿದ್ದಿದ್ದ ರೀತಿನೇ ಒಂದು ರೋಮಾಂಚನ ಆಗೋದು. ಎವ್ರಿಥಿಂಗ್ ಒಂದು ಸಣ್ಣ ಇದರಿಂದ ಹಿಡಿದು ದೊಡ್ಡ ಮಟ್ಟದವರೆಗೂ ಎಲ್ಲ ಕ್ರೆಡಿಟು ಅವ್ರಿಗೆ ಕೊಡ್ತೀನಿ. ಅವ್ರಿಗೆ ಇಷ್ಟ ಆಗಲ್ಲ ಅದು, ಹೊಗಳ್ಬಾರ್ದು ಅಂತ ಹೇಳಿದ್ದಾರೆ. ಬಟ್ I think ನಾವೆಲ್ಲೋ ಹೊಗಳ್ದಲ್ಲೇ ಇದ್ರೆ ದೇವ್ರು ಮೆಚ್ಚಲ್ಲ ಅದನ್ನ. ಒಬ್ಬ ವ್ಯಕ್ತಿನ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ವಿ ಅನ್ನೋದು ಆಗ್ಬಾರ್ದಲ್ಲ. ಸೊ ಬಟ್ ನಮ್ಮ ಮನ್ಸಲ್ಲಿ ಇರೋದು ಸರ್ ಅದು, ನಮ್ಮ ಮನ್ಸಲ್ಲಿ ಸದಾಕಾಲ ಆ ಪ್ರೀತಿ ಅವ್ರಿಗೆ ಇದ್ದೇ ಇರುತ್ತೆ. ನನ್ನ ಜೀವನ ನಾನು ಎಷ್ಟು ವರ್ಷ ಎಷ್ಟು ಸಿನಿಮಾಗಳು ಮಾಡ್ತೀನೋ, ಈ ಭೀಮಾ ಅನ್ನೋದೊಂದು ತಲೆನಲ್ಲಿ, ಮತ್ತೆ ನಮ್ಮ ಬೈರಾಗಿ ಶಿವಣ್ಣ ನನಗೊಂದು ಜಾಗ ಕೊಟ್ಟರು, ಇದು ಯಾವತ್ತೂ ಮರೆಯಲ್ಲ, ಮರೆಯಕ್ಕೆ ಸಾಧ್ಯನೂ ಇಲ್ಲ. ಮರ್ತರೆ ನಮ್ಮನ್ನೆಲ್ಲರೂ ಮರ್ತು ಬಿಡ್ತಾರೆ ದೇವರಿಂದ ಹಿಡಿದು. ಸೊ ಹಾಗಾಗಿ ಅದು ಕೃತಜ್ಞತೆಗಳು.
ಭೀಮಾ ಬಿಡುಗಡೆ ಆಗುವ ಮೊದಲೇ ನಿಮಗೆ ಒಂದು ಲಕ್ಷದ ಆಡಿಯೋ ರೈಟ್ಸ್ ಮಾತ್ರ ಮಾರಾಟ ಆದದ್ದು.
ಹಾ ಹೌದು ಸರ್, ಒಂದು ಕೋಟಿ ಒಂದು ಕೋಟಿಯಾ
ಆನಂತರ ಒಂದು ಕೋಟಿ ಸಾರಿ. ಈಗ ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗಿನ ಜರ್ನಿ ಸೊ ಏನು ಅನ್ನಿಸ್ತದೆ?
ಹ್ಮ್ ಹ್ಮ್ ಹ್ಮ್
ಇವತ್ತು ಇಪ್ಪತ್ತು ಒಂಬತ್ತನೇ ತಾರೀಕು ರಿಲೀಸ್ ಆಗಿದೆ.
ಹೌದು ಸರ್, ಭಾಳ ಖುಷಿ ಆಗುತ್ತೆ.
ಹ್ಞೂ
ಅಂದರೆ
ಈಗ ಬೇರೆ ಸಿ ಭಾಷೆಯಿಂದ ಅಥವಾ ಆ ಥರದ ಈ ಥರ ಏನು?
ಸರ್ ಎಲ್ಲ ಕಡೆ ಇದೆ. ಈಗ ಅದೇ ಇಮಿಡಿಯೇಟ್ ಆಗಿ ನಾವು ತಮಿಳ್, ತೆಲುಗು ಎಲ್ಲ ಡಬ್ಬಿಂಗ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಿದ್ದೀವಿ, ಇನ್ಕ್ಲೂಡಿಂಗ್ ಹಿಂದಿ.
ಹ್ಞೂ
ಯಾಕೆಂದರೆ ಡಿಮ್ಯಾಂಡ್ ಇದೆ, ಥಿಯೇಟ್ರಿಕಲ್ ರಿಲೀಸ್ ಮಾಡ್ತೀವಿ ಅನ್ನೋ ಒಂದು ಡಿಮ್ಯಾಂಡ್ ಇದೆ. ಆಮೇಲೆ ಈ ವೀಕಿಂದ ಹೌದು ಸರ್, ಹೌದು.
ಇವನ್ ತೆಲುಗುನಲ್ಲಿ ಅವ್ರಿಗೆ ಹೆಸರಿದೆಯಲ್ಲ.
ಆ್ಯಕ್ಚುಲಿ ಫಸ್ಟೇ ಕೇಳಿದ್ರು ತೆಲುಗುಗೆ, ಬಟ್ ಏನಾಯಿತು ಲಾಸ್ಟ್ ಮಿನಿಟಲ್ಲಿ ನಾವುಗಳು ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ ತೆಲುಗು ಬೈಯರ್ಸ್ನ ರಿಲೀಸ್ಗೋಸ್ಕರ.
ಹ್ಞೂ
ನಮ್ಮ ಟೆನ್ಷನ್ಸಲ್ಲಿ we couldn't meet them. So ಈಗ ಅದೇ ಈ ಡಬ್ಬಿಂಗ್ ಎಲ್ಲ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ. ಡಬ್ ಮಾಡಿಬಿಟ್ಟು ಅಷ್ಟು ಲ್ಯಾಂಗ್ವೇಜಸಲ್ಲಿ ಬರುತ್ತೆ ಸಿನಿಮಾ.
ಜೊತೆಗೆ ನಮ್ಮ ಕೆ ಆರ್ ಜಿ ಕಾರ್ತಿಕ್ ಗೌಡ್ರು, he has taken responsibility of releasing the film out of Karnataka.
ಹ್ಞೂ
Pune, Hyderabad, Chennai ಎಲ್ಲ ಕಡೆ ಎಕ್ಸ್ಟ್ರಾಡಿನರಿ. ನಮಗೆ ಫೋನ್ ಬಂದರೆ ಹೌಸ್ಫುಲ್ ಆಗಿ, ನನಗೆ ತುಂಬ ಇನ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬಂದು ನಾನು ಪುಣೆಯಲ್ಲಿ ಸಿನಿಮಾ ನೋಡಿದೆ, ಹೌಸ್ಫುಲ್ ಇತ್ತು ಶೋ, ಖುಷಿ ಆಗೋದು. ಈ ಇಲ್ಲ ಸರ್, ಕನ್ನಡ ಸಿನಿಮಾನೇ, Kannada language.
ಅಂದರೆ ಡಬ್ ಆಯ್ತಾ ಅಷ್ಟಕ್ಕೆ? ಹೌದಾ? Very good.
Yeah, so ಅದೊಂದು one of the feather added to Bheema. ಇದ್ರ ಜೊತೆಗೆ ಈ ವೀಕಿಂದ ಓವರ್ಸೀಸ್ ರಿಲೀಸ್ ಆಗ್ತಾ ಇದೆ. ಓವರ್ಸೀಸ್ದು ಕಂಡೀಷನ್ಸ್ ಇರುತ್ತಲ್ಲ, ಸೆನ್ಸಾರ್ ಆಗಬೇಕಲ್ಲ, ಸೊ ಈ ವೀಕ್ ಸೆನ್ಸಾರ್ ಪ್ರೋಸೆಸ್ ನಡೀತಿದೆ. ಪ್ರಾಬಬಲಿ ವೀಕೆಂಡ್ಗೆ ಎಲ್ಲ ಅಲ್ಲೂ ಎಲ್ಲ ಕಡೆ ಬರುತ್ತೆ ಸಿನಿಮಾ.
ಕರ್ನಾಟಕದ ಒಳಗಡೆ ಹೇಗಿದೆ
ಸರ್? ಎಕ್ಸ್ಟ್ರಾಡಿನರಿ ಇದೆ. ನಾವು ನಾನ್ನೂರು screen total three fifty to four hundred screens plan ಮಾಡಿದ್ವಿ, ಹಾಗೆ ರಿಲೀಸ್ ಆಯಿತು. ಎಲ್ಲ ಕಡೆ ಎಕ್ಸ್ಟ್ರಾಡಿನರಿ ಇದೆ. ಬಳ್ಳಾರಿ, ಹೊಸಪೇಟೆ, ದುರ್ಗಾ, ದಾವಣಗೆರೆ, ಹುಬ್ಳಿ ಬೆಲ್ಟು, ಆಮೇಲೆ ಹುಬ್ಳಿ ಬೆಲ್ಟಿಗೆ ಕಳಿಸ್ಬೇಕು ಅಂತಿದ್ದೀವಿ ವಿಜಯ್ ಸರ್, ಅವ್ರ ಜೊತೆ ಇನ್ನೂ ಡಿಸ್ಕಸ್ ಮಾಡಿಲ್ಲ.
ಹ್ಞೂ
ಸೊ ಅಲ್ಲಿ ಒಂದು we want him to you know like ಅದೊಂದು ಸಬ್ ಸಕ್ಸಸ್ ಸೆಲೆಬ್ರೇಷನ್ ಅವ್ರ ಜನಗಳ ಮಧ್ಯೆ, ಅವ್ರನ್ನ ಪ್ರೀತಿಸೋ ಜನಗಳ ಮಧ್ಯೆ ಕಳಿಸ್ಕೊಡ್ಬೇಕು ಅಂತ ಆಸೆ ಇದೆ. ಎಲ್ಲ ಕಡೆ ಚೆನ್ನಾಗಿದೆ ಸರ್. ಚಾಮರಾಜನಗರ, ಕೊಳ್ಳೇಗಾಲ, ಆಮೇಲೆ ಬೆಂಗಳೂರು ಕೇಳಲೇಬೇಡಿ ನೀವು. ಬೆಂಗಳೂರಂತೂ, ಬೆಂಗಳೂರು, ಮೈಸೂರು ಎಲ್ಲ ಸಿಕ್ಕಾಪಟ್ಟೆ ಬಿಗ್ ಲೆವೆಲ್ ಇದೆ. ನಾರ್ತ್ ಕರ್ನಾಟಕ ಎಕ್ಸ್ಟ್ರಾಡಿನರಿ ಇದೆ. ಸೊ ಓವರ್ ಆಲ್ ಎಕ್ಸ್ಟ್ರೀಮ್ ಇದೆ. ಎಕ್ಸ್ಟ್ರೀಮ್ I think ಜನಕ್ಕೆ ಬೇಕಿತ್ತು ಈ ಥರ ಒಂದು ಸಿನಿಮಾ, ಈ ಥರ ಒಂದು ಕಂಟೆಂಟು, ಈ ಥರ ಒಂದು ಡೈರೆಕ್ಷನ್, ಒಂದು ಗ್ರಿಪ್ ಕತೆ ಇರೋವಂಥದ್ದು. ಮೇಕಿಂಗಿಂದ ಹಿಡಿದು ಎಲ್ಲವೂ ಕೂಡ ಕಂಟ್ರೋಲ್ಡ್ ಅವ್ರದ್ದು. ಇಲ್ಲ ನನಗೆ ಹಿಂಗೆ ತೆಕ್ಕೊಡು, ಹಿಂಗೆ ಮಾಡು ಅಂತ ಕ್ಯಾಮ್ರಾಮನ್ಗೆ ಹೇಳೋರು. ಸೊ ಮ್ಯೂಸಿಕ್ಕು ಅಷ್ಟೇ, ಚರಣ್ ಅವ್ರ ಜೊತೆ, ಚರಣ್ಗೆ ನಾ ಫೋನ್ ಮಾಡ್ಬಿಟ್ಟು ಏನು ಮ್ಯಾಜಿಕ್ ಮಾಡಿದ್ರಿ ಈ ಸಾಂಗ್, ನಮಗೆ ಕೇಳಿಸೋರು. ಪ್ರತಿ ಸಾಂಗ್ ಆದ್ಮೇಲೆ ಮನೆಗೆ ಕರೆದು ಒಂದು ದೊಡ್ಡ ಸೌಂಡ್ ಇದರಲ್ಲಿ ಹಾಕಿ ಕೇಳಿಸೋರು. ಕೇಳಾದ್ಮೇಲೆ ಚರಣ್ ಕಾರ್ ಹತ್ತದ ಮೇಲೆ ಫೋನ್ ಮಾಡ್ತಾ ಇದ್ದೆ, ಸರ್ ಏನು ಹಿಂಗೆ ಮಾಡಿದ್ರೆ ಸರ್, ನಾನು ಮಾಡಿಟ್ಟಿದ್ದೆ ಸರ್, ಇವ್ರು ಬಂದರು ಸರ್ ವಿಜಯ್ ಸರು, ಇವ್ರು ಕೊಟ್ಟಿದ್ದ ಇನ್ಪುಟ್ಸಲ್ಲಿ ಚೇಂಜ್ ಮಾಡಿದ್ದು ಈ ಲೆವೆಲ್ ಔಟ್ಪುಟ್ಟು. ಎಕ್ಸ್ಟ್ರೀಮ್ ನಾಲೆಡ್ಜ್ ಇದೆ ಸರ್ ಅವ್ರಿಗೆ, ಸಿನಿಮಾ ಎಲ್ಲ ವಿಭಾಗದಲ್ಲೂ ನಾಲೆಡ್ಜ್ ಇದೆ. ಅಂಥವ್ರು ಡೈರೆಕ್ಟ್ ಮಾಡ್ಬೇಕು ಸರ್. ಅಂಥವ್ರು ಡೈರೆಕ್ಟ್ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಹಿಟ್ ಹಿಟ್ಗಳು ಬರೋಕ್ಕೆ ಸಾಧ್ಯ. ಅರ್ಧ ಸಿನಿಮಾ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ಬಿಟ್ಟು ನೆಕ್ಸ್ಟ್ ಕಟ್ ಮಾಡಿದ್ರೆ ತ್ರೀ ಮಂತ್ಸಲ್ಲಿ ಅವ್ನು ಡೈರೆಕ್ಟರ್ ಆಗ್ಬಿಟ್ಟಿರ್ತಾನೆ. ಏನು ನಾಲೆಡ್ಜ್ ಇರುತ್ತೆ? ತಪ್ಪಲ್ಲ, ಬರಲಿ ಹೊಸಬ್ರು ಬರಬೇಕು, but there is a way.
ಕರೆಕ್ಟ್.
ಇವ್ರದ್ದು ಮೂವತ್ತು ವರ್ಷ ಜರ್ನಿನಲ್ಲಿ ಎರಡು ಎರಡು ಸಿನಿಮಾಗಳು ಡೈರೆಕ್ಷನ್ ಮಾಡಿದ್ದಾರೆ. ಎರಡು ಸಿನಿಮಾನು ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್, ಇಂಡಸ್ಟ್ರಿಗೆ ಲೈಫ್ ಕೊಟ್ಟಂಥ ಸಿನಿಮಾ. ಇವಾಗ ನಿರ್ಮಾಪಕರಿಗೆ ಹಣ ಆಗಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅದು ಯಾವತ್ತೂ ಸೆಕೆಂಡ್ರಿ ಬರುತ್ತೆ ನನ್ನ ಪ್ರಕಾರ. ಇಂಡಸ್ಟ್ರಿನ ಉಳಿಸ್ಬೇಕು ಅಂತ ಏನು ನಾವು ಮಾತಾಡ್ತೀವಿ, ಕೋವಿಡ್ ಟೈಮಲ್ಲಿ ಡಿಟೋರಿಯೇಟ್ ಆಗಿತ್ತು, ಅವಾಗ ಸಲಗ ಹೊಡೆದ್ರು. ಈಗ ಏಯ್ಟ್ ಟು ಟೆನ್ ಮಂತ್ಸಿಂದ ಆಫ್ಟರ್ ನಮ್ಮ ದರ್ಶನ್ ಸರ್ ಅವ್ರು ಕಾಟೇರ ಆದಾಗಿಂದ ಇವತ್ತಿನವರೆಗೂ ಯಾವುದು ಬಿಗ್ಗೆಸ್ಟ್ ಹಿಟ್ ಇರಲಿಲ್ಲ. ಎಂಟು ಹತ್ತು ತಿಂಗಳು ನೂರಾರು ಸಿನಿಮಾಗಳು ರಿಲೀಸ್ ಆಗಿದೆ. ಬಟ್ ಮತ್ತೆ ಬಂದು ಭೀಮಾ ಹೊಡೀತು. ನಂಗೆ ತುಂಬ ಜನ ಹೇಳೋರು, ರಿಲೀಸ್ ಪ್ರೆಸ್ಸಲ್ಲೆಲ್ಲ ಹೇಳೋರು, ಪ್ರೆಸ್ ಮೀಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ, ಭೀಮಾಗ್ ಜನ ಬರ್ದಲೇ ಇದ್ರೆ ಸರ್ ಕನ್ನಡ ಸಿನಿಮಾ ಕತೆ ಮುಗೀತು, ಇನ್ನು ಬರಲ್ಲ.
ಅಲ್ಲಲ್ಲ, ಇನ್ನೊಂದು ಎರಡು ಮೂ ಎರಡು ವರ್ಷ ಮ್ಯಾಕ್ಸಿಮಮ್.
ಹ್ಞೂ ಆಗ್ಬಿಟ್ಟಿರೋದು, ಎಫೆಕ್ಟ್ ಆಗಿರೋದು. ಬಟ್ ನಾನೇನು ಪ್ರೇ ಮಾಡ್ತೀನಿ ಅಂದರೆ ಒಳ್ಳೆ ಸಿನಿಮಾಗಳೇ ಮಾಡಿ ಪ್ರತಿಯೊಬ್ಬರು. ಹೊಸೊಬ್ರು ಬಂದರೆ ಒಳ್ಳೆ ಕತೆ ಚೂಸ್ ಮಾಡಿ, ಆಮೇಲೆ ಅದನ್ನು ಯಾವ ಥರ ಆಡಿಯನ್ಸಿಗೆ ಕೇಟರ್ ಮಾಡ್ತೀವಿ ನೋಡಬೇಕು. ಮಾರ್ಕೆಟಿಂಗ್ ತುಂಬ ಇಂಪಾರ್ಟೆಂಟು, ಪಬ್ಲಿಸಿಟಿ ಮಾಡೋ ಸ್ಟೈಲ್ ಇಂಪಾರ್ಟೆಂಟು. ಒಂದು ಟೈಟಲಿಂದ ಹಿಡಿದು ಮ್ಯಾಟರ್ ಆಗುತ್ತೆ. ಟೈಟಲ್ ಸೆಲೆಕ್ಷನ್ ನಾವೆಷ್ಟು ಹೆಂಗೆ ಅಂದರೆ, ಎಷ್ಟು ದಿನ ಡಿಸ್ಕಷನ್ ಅಂದರೆ, ಕಡೆಯಲ್ಲಿ ಸಡನ್ನಾಗಿ ಫೋನ್ ಮಾಡಿದ್ರು. ಅವತ್ತು ನಾವು ಫಾರ್ಚುನೇಟ್ಲಿ ಶಿವಣ್ಣ ಮನೇಲಿದ್ವಿ, ನನ್ನ ಪಾರ್ಟ್ನರ್ನೂ ಕರ್ಕೊಂಡು ಹೋಗಿದ್ದೆ ಅವತ್ತು. ಫೋನ್ ಬಿಟ್ಟಪ್ಪ ಭೀಮಾ ಅನ್ಕೊಂಡಿದ್ದೀನಿ, ಏನು ಅನ್ಸುತ್ತೆ ಸರ್? ಎಕ್ಸ್ಟ್ರಾಡಿನರಿ ಟೈಟ್ಲು, ಸಿನಿಮಾಗೂ ಸೂಕ್ತ, ನೀವು ನೀವು ಸಿನಿಮಾದಲ್ಲಿ ಕಾಣೋ ಲೆವೆಲ್ಗೂ ಭೀಮಾ ಅನ್ನೋದು ಅರ್ಥಪೂರ್ಣವಾಗಿರುತ್ತೆ. ಸೊ ಮಾಡೋಣ ಸರ್. ಮಾಲಾಶ್ರೀ ಮೇಡಮ್ ಹತ್ರ ಆಯಿತು, ನಮ್ಮ ರಾಮು ಸರ್ ಬ್ಯಾನರಲ್ಲಿ. ಶಿವಣ್ಣ ಮನೆಯಿಂದ ಅವ್ರ ಮನೆ ಹತ್ರ. ಜಗದೀಶ್ ಅವರು ತುಂಬ ಪರಿಚಯ, ಯಾಕೆಂದರೆ ರಾಮು ಸರ್ದು ಅವ್ರದ್ದು ಸಂಬಂಧ ತುಂಬ ಚೆನ್ನಾಗಿತ್ತು. ಅವ್ರದ್ದು ಕಡೆಯ ಸಿನಿಮಾ, ರಾಮು ಸರ್ ಇದ್ದಾಗ ಮಾಡಿದಂಥ ಕಡೆ ಸಿನಿಮಾ ಅರ್ಜುನ್ ಗೌಡ, ಪ್ರಜ್ವಲ್ ದೇವರಾಜ್, ಅದು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಜಗದೀಶ್ ಅವರೇ. ಸೊ ಮೇಡಮ್ ಜೊತೆ ಕಂಟಿನ್ಯೂಸ್ ಟಚಲ್ಲಿದ್ದರು. ಫೋನ್ ಮಾಡಿ, ಮೇಡಮ್ ಈಗ ಬರ್ತೀನಿ, ನಾ ಏನೋ ಕೇಳಬೇಕು. ಓ ಕೂತಂಗೆ ಅವ್ರು ನಮ್ಮ partner producer Krishna Sarthak, madam ಈ ಭೀಮಾ ಟೈಟಲ್ ಬೇಕು. ಒಂದು ಮಾತಾಡಲಿಲ್ಲ. ದುನಿಯಾ ವಿಜಯ್ ಅವ್ರಿಗೋಸ್ಕರ ಅಲ್ವಾ, ಆಯ್ತು ಒಳ್ಳೇದಾಗಲಿ ನಿಮಗೆ ಕೊಡ್ತೀನಿ. ಇನ್ಸ್ಟೆಂಟಾಗಿ ಲೆಟರ್ ರೆಡಿ ಮಾಡಿ ಕೊಟ್ಟರು. ಸೊ ಅಲ್ಲಿಂದನೇ ನಮಗೊಂಥರ ಪಾಸಿಟಿವಿಟಿ ಸ್ಟಾರ್ಟ್ ಆಗೋಯ್ತು.
ಕರೆಕ್ಟ್ ಕರೆಕ್ಟ್
ದೊಡ್ಡ ದೊಡ್ಡವರೇ ಕೈ, ರಾಮು ಸರ್ದೆಲ್ಲೋ ಬ್ಲೆಸ್ಸಿಂಗು, ಈ ಕಡೆ ನನ್ನ ಫಾದರು, ವಿಜಯ್ ಸರ್ ಅವ್ರ ಪೇರೆಂಟ್ಸ್, ವಿಜಯ್ ಸರ್ ಅವ್ರ ಪೇರೆಂಟ್ಸ್ ಅಂತೂ ಪಾಪ I think ಅವ್ರ ಫಾದರು ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದ ಒಂದು ತಿಂಗಳು ಮುಂಚೆ ಎಕ್ಸ್ಪೈರ್ ಆದರು.
ಹೌದಪ್ಪ,
ಆ ಪೇರೆಂಟ್ಸ್ದು ತುಂಬ ಹೆವಿ ಬ್ಲೆಸ್ಸಿಂಗ್ ಇತ್ತು, ಅಂದರೆ ಒಳ್ಳೇದಾಗಬೇಕು. ನಾವು ಭೇಟಿ ಅನ್ಫಾರ್ಚುನೇಟ್ಲಿ ಅವ್ರ ತಂದೆ ತಾಯಿನ ಒಂದು ಸಲನೂ ನೋಡೋಕ್ಕಾಗಿಲ್ಲ. ನೋಡಿದರೆ ಖುಷಿಯಾಗಿರೋದು, because ತುಂಬ ಒಳ್ಳೆಯವರು ಅಂತ ಕೇಳ್ಪಟ್ಟಿದ್ದೀನಿ ನಾನು. ಯಾಕೆಂದರೆ ಪ್ರೀವಿಯಸ್ಲಿ ಇಂಟ್ರ್ಯಾಕ್ಟ್ ಮಾಡಿದಂಥ ನಮ್ಮ ಟೆಕ್ನಿಷಿಯನ್ಸು, ಅಯ್ಯೋ ಸರ್ ಹೋದಾಗೆಲ್ಲ ವಿಶ್ ಮಾಡೋರು, ತುಂಬ ಒಳ್ಳೆಯ ಜನ ಅವ್ರ ಅಪ್ಪ ಅಮ್ಮ ಅಂತ. ಸೊ ನಮಗೆ ಸಿಗಲಿಲ್ಲ ಭಾಗ್ಯ.
ಕರೆಕ್ಟ್.
ಬಟ್ ಏನಂದರೆ ಇವ್ರನ್ನ ನೋಡಿ, ಇವ್ರು ನಮ್ಮ ಜೊತೆ ಬಿಹೇವ್ ಮಾಡೋ ರೀತಿ ನೋಡಿ, ಓಕೆ ಇವ್ರ ತಂದೆ ತಾಯಿ ಹೇಗಿದ್ರು ಅನ್ನೋದು ಒಂದು ಖುಷಿ ಆಗುತ್ತೆ.
ವಿಜಿಗೆ ಸರ್ವಸ್ವ ತಂದೆ ತಾಯಿ ಅಂದರೆ.
ಎಂಥ ಹಾಂ ಯಾವಾಗಲೂ ಅವ್ರದ್ದೇ ಸರ್, ಯಾವಾಗಲೂ ಅವ್ರದ್ದೇ ಮಾತಾಡ್ತಾರೆ, ಪರ್ಸ್ನಲಿ ಮಾತಾಡೋಕ್ಕೆ ಕೂತಾಗೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಲಾಸ್ಟ್ ಲಾಸ್ಟಲ್ಲಿ. ಸೊ ಅದೇ ಕಾ ಕಾದಿದ್ದು ಅನ್ಸತ್ತೆ ಇದನ್ನೆಲ್ಲವು.
ಕರೆಕ್ಟ್ ಕರೆಕ್ಟ್. ಕೃಷ್ಣ, ನಿಮ್ಮ ಕೃಷ್ಣ ಕ್ರಿಯೇಷನ್ಸ್ ಇದೇ ರೀತಿ ಮುಂದುವರಿಲಿ.
Thank you so much.
ಸಣ್ಣ ವಯಸ್ಸು, ಅದರ ಅನುಭವ ತುಂಬ ಪಡ್ಕೊಂಡಿದ್ದೀರಿ.
ಅಯ್ಯೋ
ಕನ್ನಡ ಇಂಡಸ್ಟ್ರಿ ನಿಜವಾಗಿಯೂ ಎಲ್ಲಿ ಸೋಲ್ತಾ ಇದೆ ಅಂದರೆ, ನಿರ್ಮಾಪಕ ಸದಭಿರುಚಿಯ ಆಯ್ಕೆಯನ್ನು ಮಾಡಬೇಕು, ಅದರ ಜೊತೆಗೆ ಅವನು ಹಾಕುವ ಹಣದ ಬಗ್ಗೆ ಅವನು ಜಾಗೃತಿ ಇರಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಜ್ಞಾನವನ್ನು ಅನುಭವವನ್ನು ಪಡ್ಕೋಬೇಕು.
correct.
ಅದಲ್ಲದೆ ಸುಮ್ಮನೆ ಇದು ಯಾವುದೋ ಒಂದು ಗ್ಲ್ಯಾಮರ್ ವರ್ಲ್ಡು, ಯಾವ್ಯಾವುದೋ ಶೋಕಿಗೋ ಆಸಕ್ತಿಗೋ ಬಂದು ದಿಢೀರಂತ ನನಗೆ ನಿರ್ಮಾಪಕ ಪಟ್ಟ ಸಿಗುತ್ತೆ, ಇಲ್ಲಿ ಹೆಸರು ಸಿಗುತ್ತೆ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಅನ್ನುವ ಆ ಖಯಾಲಿಗೆ ಬಂದರೆ ಏನಾಗತ್ತೆ ಅನ್ನೋದಕ್ಕೆ ನಾವು ಭೀಮಕ್ಕಿಂತ ಮೊದಲಿನ ಹತ್ತು ತಿಂಗಳ ನೋಡಿದ್ದೇವೆ. ಸೊ ಇಂಡಸ್ಟ್ರಿಗೆ ಒಂದು ಭರವಸೆ, ವೈಯಕ್ತಿಕವಾಗಿ ನಿಮ್ಮ ಮತ್ತು ವಿಜಿ, ಆಮೇಲೆ ನಿಮ್ಮ ಪಾರ್ಟ್ನರು ಇವರ ಜಗದೀಶ್, ಇವರೆಲ್ಲರ ಒಂದು ಕಾಂಬಿನೇಷನ್ನು ಇದು ಹೀಗೆ ಮುಂದುವರಿಲಿ. Wish all the best.
Thank you so much sir.
ಒಳ್ಳೆಯದಾಗಲಿ.
Thank you, thank you sir, thank you.